ದಟ್ಟವಾದ ಕಾಡೊಂದರಲ್ಲಿ ಗಿಡಮರಗಳೆಲ್ಲ ಚಿಗುರೊಡೆದು ಕಂಗೊಳಿಸುತ್ತಿದ್ದವು. ಪ್ರಾಣಿಗಳೆಲ್ಲ ನಿರ್ಭಯವಾಗಿ ಓಡಾಡುತ್ತಿದ್ದವು. ನವಿಲುಗಳು ನರ್ತಿಸುತ್ತಿದ್ದವು. ಗಿಳಿ ಗುಬ್ಬಿಗಳು ಚಿಲಿಪಿಲಿ ಚಿಲಿಪಿಲಿ ಎಂದು ಉಲಿಯುತ್ತಿದ್ದವು. ಎಲ್ಲ ಪ್ರಾಣಿ ಪಕ್ಷಿಗಳು ಸಹಬಾಳ್ವೆಯಿಂದ ನಡೆಸುತ್ತಿದ್ದವು. ಕಾಡಿನ ರಾಜ ಸಿಂಹ ಮಹಾರಾಜನಿಗೆ ಆತ್ಮೀಯ ಸ್ವಾಗತ. ಈ ಕಾಡಿನ ದಿನಾಚರಣೆಯಲ್ಲಿ ಅತಿಥಿಗಳಾಗಿ ಆಗಮಿಸಿರುವಂತಹ ಜಿರಾಫೆ, ಕೋತಿ ಹಾಗೂ ತೋಳ ಇವುಗಳು ಈ ದಿನದ ಅತಿಥಿಗಳಾಗಿ ಆಗಮಿಸಬೇಕಾಗಿ ವಿನಂತಿ. ಚಪ್ಪಾಳೆ.
ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸೋಣವೇ?
ಹೌದು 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 ಮಹಾರಾಜರೇ.
ಸ್ಟಾರ್ಟ್.
ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸೋಣವೇ?
ಹೌದು ಮಹಾರಾಜರೇ, ಹೌದು.
ಹ್ಞೂ.
ಆಯ್ತು, ಈ ವರ್ಷ ವಿಶೇಷವಾಗಿ ಆಚರಿಸೋಣ.
ವಿಶೇಷವಾಗಿ ಎಂದರೆ ಹೇಗೆ?
ಹೋಗು, ಬೇಗ ಹೋಗು.
ಸ್ಪರ್ಧೆ ಎಂದರೆ ಗೆದ್ದರೆ ಬಹುಮಾನ ಕೊಡುವುದು.
ಇಲ್ಲ ಇಲ್ಲ, ಈ ಬಾರಿ ಆಟಗಳ ಬದಲು ಆಶುಭಾಷಣ ಸ್ಪರ್ಧೆ ನಡೆಸೋಣ.
ಹಾಂ.
ಆಶುಭಾಷಣ ಸ್ಪರ್ಧೆ ಎಂದರೆ ಹಾಗೆಂದರೇನು?
ಇಲ್ಲಪ್ಪ, ನನಗ್ಯಾಕೆ ಭಯ? ಆಶುಭಾಷಣ ಸ್ಪರ್ಧೆ ಎಂದರೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳನ್ನು ತಿಳಿದುಕೊಳ್ಳಬಹುದು ಎಂದೆನಷ್ಟೇ.
ರೆಡಿ.
ಸರಿ, ಹಾಗಾದರೆ ನಾಳೆ ಸ್ಪರ್ಧೆಗಳನ್ನು ನಡೆಸೋಣ. ನಾಳೆ ಇಲ್ಲಿಯೇ ಬಂದು ಸೇರೋಣ.
ಓ ನರಿರಾಯ, ನಿನಗೆ ಅಷ್ಟು ಗೊತ್ತಿಲ್ಲವಾ? ಆಶುಭಾಷಣ ಸ್ಪರ್ಧೆ ಎಂದರೆ ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು.
ಹಾಂ.
ರಾಜ ಮಹಾರಾಜರಿಗೆ, ಕಾಡಿನ ರಾಜಸಿಂಹ ಮಹಾರಾಜರಿಗೆ.
ಹಂಗೆ ಡ್ಯಾನ್ಸ್ ಮಾಡ್ತಾರೆ. ಈಗ ಆಶುಭಾಷಣ ಸ್ಪರ್ಧೆಯನ್ನು ಏರ್ಪಡಿಸೋಣವೇ?
ಆನೆ.
ಹಾಂ.
ಸಿಂಹರಾಜ, ಆಟವನ್ನು ಶುರು ಮಾಡೋಣ.
ಸ್ಟಾರ್ಟ್. ಹಾಂ.
ಆನೆ, ಈಗ ನಿನ್ನ ಸರದಿ.
ಒಬ್ಬೊಬ್ಬರಾಗಿ ಬನ್ನಿ. ಡಬ್ಬೆಯಿಂದ ಒಂದು ಚೀಟಿ ತೆಗೆದುಕೊಂಡು ಅದರಲ್ಲಿರುವ ವಿಷಯವನ್ನು ಕುರಿತು ಮಾತನಾಡುವಿರಿ. ಪ್ರತಿಯೊಬ್ಬರಿಗೂ ಸಮಯ 5 ನಿಮಿಷಗಳು ಮಾತ್ರ ಇರುತ್ತದೆ. ಕುರಿತು ಮಾತನಾಡಿ ಮಾತನಾಡಿ
ಹಾಂ.
ನನ್ನ ಹೆಸರು ಆನೆ.
ಹಾಂ.
ನಾನು ಕಾಡಿನಲ್ಲಿ ವಾಸವಾಗುತ್ತೇನೆ. ನನಗೆ ಬಂದಿರುವ ವಿಷಯ ರೇಡಿಯೋ. ರೇಡಿಯೋ ಒಂದು ರೀತಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ರೇಡಿಯೋ ಒಂದು ಸಮರ್ಥ ಸಾಧನ. ರೇಡಿಯೋ ಕಂಡುಹಿಡಿದವರು ಮಾರ್ಕೋನಿ. ಇದರಲ್ಲಿ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ಇದರ ಮೂಲಕ ತಿಳಿಯಬಹುದು. ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ಇದರ ಮೂಲಕ ತಿಳಿಯಬಹುದು. ಪ್ರಸಾರವಾಗುವ ಚಿಣ್ಣರ ಚುಕ್ಕಿ ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು.
ಆನೆ ಪ್ರಾಣಿಗೆ ಜೋರಾದ ಚಪ್ಪಾಳೆ.
ಆನೆ ನವಿಲು, ಈಗ ನಿನ್ನ ಸರದಿ.
ಜೋರಾಗಿ ಹೇಳ್ಬೇಕು ಸಂಧ್ಯಾ.
ನನಗೆ ಬಂದಿರುವ ವಿಶೇಷ ವಿಮಾನ. ಮನುಷ್ಯ ಹಕ್ಕಿಗಳು ಹಾರುವುದನ್ನು ಕಂಡು ತಾನು ಹಾರಬೇಕೆಂದು ಈ ವಿಮಾನವನ್ನು ಕಂಡುಹಿಡಿದನು. ವಿಮಾನವು ವಾಯುಮಾರ್ಗದಲ್ಲಿ ಚಲಿಸುತ್ತದೆ. ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು. ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚು ವಿಮಾನದಲ್ಲಿಯೇ ಚಲಿಸುತ್ತಾರೆ. ನನಗೆ ವಿಮಾನ ಪ್ರಯಾಣಿಸುವುದೆಂದರೆ ತುಂಬ ಇಷ್ಟ. ಆದರೆ ಇದರ ದುಬಾರಿ ಎಂಬುದೇ ನನಗೆ ಬೇಸರವಾಗುತ್ತದೆ.
ನವಿಲಿಗೆ ಚಪ್ಪಾಳೆ. ಚಿರತೆ, ನಿನ್ನ ಸರದಿ.
ನನಗೆ ಬಂದಿರುವ ವಿಷಯ ರೈಲು. ನನಗೆ ರೈಲು ವಿಷಯ ಸಿಕ್ಕಿದೆ. ಓ ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಿಷಯ ರೈಲು. ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ಓ ನನಗಿಂತ.
ಕರಡಿ ಮಾರಾರೆ, ಈಗ ನಿಮ್ಮ ಸರದಿ.
ನನಗೆ ಸಿಕ್ಕಿದ ವಿಷಯ ಹಿಮಾಲಯ.
ಜೋರಾಗಿ ಹೇಳು.
ನನಗೆ ಸಿಕ್ಕಿದ ವಿಷಯ ಹಿಮಾಲಯ. ನನಗೆ ಸಿಕ್ಕ ವಿಷಯ ಹಿಮಾಲಯ ಎಂದು ಅತ್ಯಂತ ಎತ್ತರವಾದ ಪರ್ವತ. ಭಾರತದ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದೆ. ಶತ್ರು ನಮ್ಮ ದೇಶಕ್ಕೆ ಬರುತ್ತಂತೆ ಎಂದು ತಡೆದು ಇಲ್ಲಿ ಹುಟ್ಟುವ ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳು ಸಂದ ತುಂಬಿ ಹರಿಯುತ್ತವೆ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ನನಗೆ ಈಗ ಮೊಬೈಲ್ ವಿಷಯ ಬಂದಿದೆ. ಈಗ ಎಲ್ಲರ ಕೈಯಲ್ಲಿ ಇರುವುದು ಮೊಬೈಲ್. ಇದರ ಜಗತ್ತಿನ ಮೂಲಕ ಮೂಲೆ ಮೂಲೆಯ ಜನರ ವಿಚಾರ ವಿನಿಮಯ ಮಾಡಿಕೊಳ್ಳಬಹುದು. ಜನರ ವಿಚಾರ ವಿನಿಮಯದ ಜೊತೆಗೆ ಸಂದೇಶಗಳನ್ನು ಕಳುಹಿಸಬಹುದು. ಇವುಗಳಲ್ಲದೆ ಇದರಿಂದ ಛಾಯಾಚಿತ್ರ ತೆಗೆಯಬಹುದು, ದಿನಾಂಕ ತಿಳಿಯಬಹುದು, ಲೆಕ್ಕ ಮಾಡಬಹುದು, ದೂರವಾಣಿ ಸಂಖ್ಯೆಗಳನ್ನು ದಾಖಲಿಸಿಕೊಳ್ಳಬಹುದು. ಈಗ ಮೊಬೈಲ್ ಅಂಗೈನಲ್ಲಿರುವ ಸಣ್ಣ ಕಂಪ್ಯೂಟರ್ನಂತೆ ಆಗಿದೆ.
ಚಪ್ಪಾಳೆ.
ನಿನಗೆ ಧನ್ಯವಾದಗಳು.
ಹಾಂ, ಹೇಳಿ.
ಬ್ಯಾಂಕ್ ವಿಷಯ ನನಗೆ ಸಿಕ್ಕಿದೆ. ಎಲ್ಲರೂ ಬ್ಯಾಂಕಿನಲ್ಲಿ ಹಣದ ವ್ಯವಹಾರ ಮಾಡುತ್ತೇವೆ. ಹನಿ ಹನಿಗೂಡಿದರೆ ಬಳ್ಳ ತೆನೆಗೂಡಿದರೆ ಎಂಬಂತೆ ಉಳಿತಾಯ ಮಾಡಬೇಕು. ಹಣ ಇರಿಸಲು ಬೇಕಾದಾಗ ತೆಗೆದುಕೊಳ್ಳಬಹುದು.
ಮಲವು ತಿಳಿದಿರುವೆ. ಈ ಆಶುಭಾಷಣ ಸ್ಪರ್ಧೆಯಿಂದ ಮೂಲಕ ನಾವೆಲ್ಲ ಬಹಳ
ವಿಷಯಗಳನ್ನು
ವಿಷಯಗಳನ್ನು ತಿಳಿದಿರುವೆ. ಈ ಭಾಷಣ ಚೆನ್ನಾಗಿ ಮಾತನಾಡಿದ್ದೀರಿ.
ಓ ನನ್ನ ಬಂಧುಗಳೇ, ನೀವೆಲ್ಲ ಕಾಲಿನ ದಿನಾಚರಣೆಯನ್ನು ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಇದು ನನಗೆ ಹರ್ಷ ತಂದಿದೆ. ನಾಳೆ ಹೊರಾಂಗಣ ಆಟದಲ್ಲಿ ಕಬಡ್ಡಿ ಆಟವನ್ನು ಆಡೋಣ. ಗೆದ್ದವರಿಗೆ ಇನಾಮನ್ನು ದಿನಾಚರಣೆಯಂದು ಕೊಡಲಾಗಿದೆ.